ಪ್ರತಿಭಟನೆ ವೇಳೆ ರಸ್ತೆ ತಡೆ ನಡೆಸಿ ಸಾರ್ವಜನಿಕರಿಗೆ ತೊಂದರೆ ಕೊಟ್ಟಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಖುದ್ದು ರಾಜ್ಯದ ಮುಖ್ಯಮಂತ್ರಿ ಸಿಎಂ ಸಿದ್ದರಾಮಯ್ಯನವರಿಗೇನೆ ಹತ್ತು ಸಾವಿರ ರೂಪಾಯಿ ದಂಡ ವಿಧಿಸಿದೆ ಹೈಕೋರ್ಟ್. ಮಾರ್ಚ್ ಆರನೇ ತಾರೀಕಿನಂದು ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ಗೆ ಹಾಜರಾಗುವುದಕ್ಕೆ ಸೂಚನೆಯನ್ನು ಕೂಡ ಕೊಡಲಾಗಿದೆ. ಪ್ರಕರಣ ರದ್ದು ಮಾಡಿ ಅಂತ ಕೋರಿ ಸಿಎಂ ಸಿದ್ದರಾಮಯ್ಯ ಅರ್ಜಿಯನ್ನ ಸಲ್ಲಿಸಿದ್ರು. ಈ ಅರ್ಜಿಯನ್ನ ವಜಾಗೊಳಿಸಲಾಗಿದೆ. ಮಾರ್ಚ್ ಆರಕ್ಕೆ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ಗೆ ಹಾಜರಾಗಲು ಸೂಚನೆಯನ್ನ ಕೊಡಲಾಗಿದೆ. ಸಿಎಂ ಸಿದ್ದರಾಮಯ್ಯ ಮತ್ತಿತರರಿಗೆ ಹತ್ತು ಸಾವಿರ ರೂಪಾಯಿ ದಂಡವನ್ನ ವಿಧಿಸಿತ್ತು ಹೈಕೋರ್ಟ್. ಅನಗತ್ಯ ಪಿಎಸ್ಐ ಜಹೀದಾ ಪ್ರತಿವಾದಿಯಾಗಿಸಿದಂತಹ ಕಾರಣಕ್ಕೆ ಇದೀಗ ದಂಡವನ್ನು ಕೂಡ ಹಾಕಲಾಗಿದೆ ಅನ್ನುವಂತಹ ಒಂದು ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ. ಪ್ರತಿಭಟನೆಯ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ತೊಂದರೆ ಕೊಟ್ಟಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಖುದ್ದು ಸಿಎಂ ಸಿದ್ದರಾಮಯ್ಯನವರಿಗೇನೆ ಹತ್ತು ಸಾವಿರ ರೂಪಾಯಿ ದಂಡವನ್ನ ಏನು ವಿಧಿಸಿತ್ತು ಹೈಕೋರ್ಟ್. ಈ ಒಂದು ವಿಚಾರವನ್ನ ಅಂದ್ರೆ ಇಟ್ಕೊಂಡು ಇದನ್ನ ಸ್ಕ್ವಾಶ್ ಮಾಡಿ ಅಂದ್ರೆ ರದ್ದು ಮಾಡಿ ಅಂತೇಳಿ ಕೋರಿ ಕೋರ್ಟ್ ಮೆಟ್ಟಿಲೇರಿದ್ರು. ಸೊ ಆದರೆ ಈ ಅರ್ಜಿಯ ವಿಚಾರಣೆಯನ್ನು ನಡೆಸಿದಂತಹ ಕೋರ್ಟ್ ಸಾಧ್ಯ ಆಗೋದಿಲ್ಲ ಅಂತೇಳಿ ಇದನ್ನ ವಜಾ ಮಾಡಿದೆ. ಕಾನೂನು ಎಲ್ಲರಿಗೂ ಒಂದೇ, ಕಾನೂನನ್ನ ಪ್ರತಿಯೊಬ್ಬರು ಕೂಡ ಪಾಲಿಸಲೇಬೇಕು ಅಂತ ಈ ನಿಟ್ಟಿನಲ್ಲಿ ಹೇಳ್ ಹೇಳ ಹೇಳೋದಕ್ಕೆ ಹೊರಟಿದೆ ಕಾನೂನು. ನೋಡಿ, ಆ ಜನಪ್ರತಿನಿಧಿಯಾದ ಕಾರಣಕ್ಕೆ ರಸ್ತೆ ತಡೆದಿದ್ದು ಒಪ್ಪೋದಕ್ಕೆ ಸಾಧ್ಯ ಇಲ್ಲ. ಜನಪ್ರತಿನಿಧಿಯಾದ ಆದ ಕಾರಣಕ್ಕೋಸ್ಕರನೇ ನೀವು ರಸ್ತೆಯನ್ನ ತಡೆದಿದ್ರಲ್ಲ, ಅದನ್ನು ಒಪ್ಪೋದಕ್ಕೆ ಸಾಧ್ಯ ಇಲ್ಲ ಅಂತ ನ್ಯಾಯಮೂರ್ತಿ ಕೃಷ್ಣ ಎಸ್ ದೀಕ್ಷಿತ್ ಅವರಿದ್ದಂತಹ ಹೈಕೋರ್ಟ್ ಪೀಠ ಆದೇಶವನ್ನ ಕೊಟ್ಟಿದೆ. ಜನಪ್ರತಿನಿಧಿಗಳು ಮೊದಲು ಕಾನೂನು ಪಾಲಿಸಿದ್ರೆ ಮಾತ್ರ ಜನರು ಕೂಡ ಪಾಲಿಸ್ತಾರೆ. ಮಾರ್ಚ್ ಏಳಕ್ಕೆ ರಾಮಲಿಂಗಾರೆಡ್ಡಿ, ಮಾರ್ಚ್ ಹನ್ನೊಂದಕ್ಕೆ ರಣದೀಪ್ ಸಿಂಗ್ ಸುರ್ಜೇವಾಲಾ, ಮಾರ್ಚ್ ಹದಿನೈದನೇ ತಾರೀಕಿನಂದು ಎಂ ಬಿ ಪಾಟೀಲ್ ಹಾಜರಾಗಬೇಕು ಕೋರ್ಟ್ ಮುಂದೆ ಅನ್ನೋ ಸೂಚನೆಯನ್ನ ಕೊಡಲಾಗಿದೆ. ಸಾರ್ವಜನಿಕ ರಸ್ತೆಯಲ್ಲಿ ಪ್ರತಿಭಟನೆ ನಡೆಸಿದಂತಹ ಜ ನಡೆಸಿ ಜನರಿಗೆ ಸಂಕಷ್ಟವನ್ನ ಕೊಟ್ಟಿದ್ರಿ. ಸಿಟಿ ಲೈಫ್ ಟಾರ್ಚರ್ ಆಗ್ಬಿಟ್ಟಿದೆ, ಪ್ರತಿಭಟನೆಗಳಿಂದ ಜನರಿಗೆ ಮತ್ತಷ್ಟು ತೊಂದರೆ ಆಗ್ತಾ ಇದೆ. ಜನಪ್ರತಿನಿಧಿ ಆದ ಕಾರಣಕ್ಕೆ ರಸ್ತೆ ಅಡ್ಡಗಟ್ಟೋದನ್ನ ಒಪ್ಪೋದಕ್ಕೆ ಸಾಧ್ಯ ಇಲ್ಲ. ಜನನಾಯಕರಾದವರು ಮೊದಲು ಕಾನೂನು ಪಾಲಿಸಬೇಕು, ಆಮೇಲೆ ಜನರು ಕೂಡ ಪಾಲಿಸ್ತಾರೆ ಅಂತೇಳಿ ಈಗ ನ್ಯಾಯಾಧೀಶರು ಒಂದು ಚಾಟಿ ಕೊಡುವಂತಹ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ. ನೋಡಿ, ಇಂತಹ ಬಿಸಿಗಳು ಮುಟ್ಟದಾಗ್ಲೇನೆ ಜನಪ್ರತಿನಿಧಿಗಳು ಕೂಡ ಎಚ್ಚೆತ್ಕೊಳ್ಳೋದು. ಸಾರ್ವಜನಿಕ ಆಸ್ತಿಪಾಸ್ತಿ ನಷ್ಟ ಮಾಡಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಸಿದ್ದರಾಮಯ್ಯ ಹತ್ತು ಸಾವಿರ ರೂಪಾಯಿ ದಂಡವನ್ನ ಕೊಡಲೇಬೇಕಾಗತ್ತೆ. ಅಂದ್ರೆ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿ ಇದ್ದಾಗ ನಡೆದಂತಹ ಪ್ರಕರಣ ಇದು, ಸಂತೋಷ್ ಆತ್ಮಹತ್ಯೆ ಪ್ರಕರಣ. ಆಗ ಸಚಿವರಾಗಿದ್ರು ಕೆ ಎಸ್ ಈಶ್ವರಪ್ಪ ಅವರ ವಿರುದ್ಧ ಕಾಂಗ್ರೆಸ್ ಬೃಹತ್ವಾದಂತಹ ಪ್ರತಿಭಟನೆ ನಡೆಸಿತ್ತು. ಆಗ ಪ್ರತಿಪಕ್ಷ ನಾಯಕರಾಗಿದ್ರು ಸಿದ್ದರಾಮಯ್ಯನವರು, ಪ್ರತಿಭಟನೆಯ ನೇತೃತ್ವವನ್ನ ವಹಿಸಿಕೊಂಡಿದ್ರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಭವ್ಯ, ವಿಪಕ್ಷ ನಾಯಕರಿದ್ದ ಸಂದರ್ಭದಲ್ಲಿ ಹುಮ್ಮಸ್ಸಿರುತ್ತೆ, ಪ್ರತಿಭಟನೆ ಮಾಡಬೇಕು, ಕಾನೂನು ಯಾವುದು ಲೆಕ್ಕಕ್ಕೆ ಬರಲ್ಲ ಅಂತ.
ಭಾರತ್ ಜೋಡೋ ಯಾತ್ರೆ ಸಂದರ್ಭದಲ್ಲೂ ಕೂಡ ಕಾನೂನು, ಕೋವಿಡ್ ರೂಲ್ಸ್ ಅನ್ನ ಉಲ್ಲಂಘಿಸ್ತಾರೆ. ಈಗ ಸಂತೋಷ್ ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಮಟ್ಟದ ಪ್ರತಿಭಟನೆಯನ್ನ ಇದೇ ಕಾಂಗ್ರೆಸ್ ನಾಯಕರು ಮಾಡ್ತಾರೆ. ಸಚಿವ ಈಶ್ವರಪ್ಪನವ್ರನ್ನ ಕೆಳಗಿಳಿಸಬೇಕು ಅನ್ನೋ ಪ್ರತಿಭಟನೆ ಮಾಡ್ತಾರೆ. ಆಗ ಸಾರ್ವಜನಿಕ ಆಸ್ತಿ ಪಾಸ್ತಿ ಉಲ್ಲಂಘನೆ ಆಗತ್ತೆ, ಆಗ ಕೋರ್ಟ್ ಚಾಟಿ ಬೀಸತ್ತೆ, ಅದಾದ್ಮೇಲೆ ದಂಡ ವಿಧಿಸುತ್ತೆ. ಈಗ ಈ ಅರ್ಜಿಯನ್ನ ರದ್ದು ಮಾಡಲಾಗಿದೆ. ಇವರೇನು ರದ್ದು ಮಾಡಿ ಅಂತ ಏನು ಹೋಗಿದ್ರು ಅದರ ಅರ್ಜಿಯನ್ನ ರದ್ದು ಮಾಡಲಾಗಿದೆ. ಸೊ ಕೋರ್ಟ್ ಈ ತರದ ಚಾಟಿಯನ್ನ ಜನಪ್ರತಿನಿಧಿಗಳಿಗೆ ಬೀಸ್ತಾ ಇರಬೇಕು, ಅಂದಾಗ ಮಾತ್ರ ಎಚ್ಚೆತ್ಕೊಳ್ತಾರೆ ಅನ್ಸುತ್ತೆ.
ಎಸ್, ಖಂಡಿತ ಶಿಲ್ಪಾ. ಯಾಕಂದ್ರೆ ಸಿದ್ದರಾಮಯ್ಯ ಪರ ವಕೀಲರು ಬಹಳಷ್ಟು ಮನವಿಯನ್ನ ಕೂಡ ಇವತ್ತು ಹೈಕೋರ್ಟ್ ಅಲ್ಲಿ ಮಾಡಿರುವಂತದ್ದು. ಆದ್ರೆ ಹೈಕೋರ್ಟ್ನ ನ್ಯಾಯಮೂರ್ತಿಗಳು ಇದಕ್ಕೆ ಯಾವುದಕ್ಕೂ ಕೂಡ ಒಪ್ಪಿಲ್ಲ. ನ್ಯಾಯಮೂರ್ತಿ ಕೃಷ್ಣ ಎಸ್ ದೀಕ್ಷಿತ್ ಅವರಿದ್ದ ಪೀಠ ಈ ಒಂದು ಆದೇಶವನ್ನ ಕೂಡ ಮಾಡಿರುವಂತದ್ದು. ಅಂದ್ರೆ ಪ್ರಕರಣವನ್ನ ಅಂದ್ರೆ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಈ ಒಂದು ಪ್ರಕರಣ ಕೂಡ ನಡೀತಾ ಇತ್ತು. ಸೊ ಅದನ್ನ ಪ್ರಶ್ನಿಸಿ ಪ್ರಕರಣ ರದ್ದು ಕೋರಿ ಸಿಎಂ ಸಿದ್ದರಾಮಯ್ಯ ಅವರು ಹೈಕೋರ್ಟ್ಗೆ ಒಂದು ಪಿಟಿಷನ್ ಕೂಡ ಹಾಕಿದ್ರು. ಈ ಅರ್ಜಿ ವಿಚಾರಣೆ ಇವತ್ತು ಹೈಕೋರ್ಟ್ ನಲ್ಲಿ ನಡೆದಿರುವಂತದ್ದು. ಈ ಸಂದರ್ಭದಲ್ಲಿ ನ್ಯಾಯಮೂರ್ತಿಗಳು ಬಹಳಷ್ಟು ವಿಚಾರಗಳನ್ನ ಕೂಡ ಪ್ರಸ್ತಾಪ ಮಾಡಿರುವಂತದ್ದು. ಅಂದ್ರೆ ರಾಜಕೀಯ ವ್ಯಕ್ತಿಗಳಿಗೆ ಒಂದು ನ್ಯಾಯ ಕೊಡ್ಬೇಕಾ, ಜನಸಾಮಾನ್ಯರಿಗೆ ಒಂದು ನ್ಯಾಯ ಕೊಡ್ಬೇಕಾ, ಆ ರೀತಿಯಾಗಿ ಕೆಲವೊಂದು ಪ್ರಶ್ನೆಗಳನ್ನ ಕೂಡ ಮುಂದಿಟ್ಟುಕೊಂಡು ಸಿಎಂ ಆಗಿರುವಂತಹ ಸಿದ್ದರಾಮಯ್ಯ ಅವರಿಗೆ ಹತ್ತು ಸಾವಿರ ದಂಡವನ್ನ ವಿಧಿಸಿ ಇದೇ ಮಾರ್ಚ್ ಆರರಂದು ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಅಂದ್ರೆ ಸಿಟಿ ಸಿವಿಲ್ ಆವರಣದಲ್ಲಿರುವಂತಹ ಜನಪ್ರತಿನಿಧಿಗಳಿಗೆ ಅಂತಾನೆ ಕಾಯ್ದಿರಿಸಿರುವಂತಹ ವಿಶೇಷ ಕೋರ್ಟ್ಗೆ ಖುದ್ದಾಗಿ ಸಿಎಂ ಮಾರ್ಚ್ ಆರರಂದು ಹಾಜರಾಗಬೇಕು. ತದನಂತರ ವಿಚಾರಣೆಯನ್ನು ಕೂಡ ಎದುರಿಸಬೇಕಾಗುತ್ತೆ. ಅಷ್ಟು ಮಾತ್ರವಲ್ಲದೆ ಅವರ ಜೊತೆ ಇದ್ದಂತಹ ಸಚಿವ ರಾಮಲಿಂಗಾರೆಡ್ಡಿ ಆಗಿರ್ಬೋದು, ಹಾಗೇನೆ ಮಾರ್ಚ್ ಹನ್ನೊಂದರಂದು ರಣದೀಪ್ ಸುರ್ಜೇವಾಲಾ, ಹಾಗೇನೆ ಮಾರ್ಚ್ ಹದಿನೈದರಂದು ಸಚಿವ ಎಂ ಬಿ ಪಾಟೀಲ್ ಅವರನ್ನ ಹಾಜರಾಗುವಂತೆ ಒಬ್ಬೊಬ್ಬರಿಗೆ ಒಂದೊಂದು ದಿನಾಂಕವನ್ನ ಕೂಡ ನಿಗದಿ ಮಾಡಿರುವಂತದ್ದು. ಅಷ್ಟು ಮಾತ್ರವಲ್ಲದೆ ಸಿಎಂ ಸಿದ್ದರಾಮಯ್ಯ ಅವರಿಗೆ ಪ್ರಮುಖವಾಗಿ ಹತ್ತು ಸಾವಿರ ದಂಡವನ್ನ ವಿಧಿಸಿ ಹೈಕೋರ್ಟ್ನ ರಿಜಿಸ್ಟರ್ಗೆ ಕಟ್ಟುವಂತೆ ಕೂಡ ಕಟ್ಟುನಿಟ್ಟಾಗಿ ಸೂಚನೆಯನ್ನ ಕೂಡ ಕೊಟ್ಟಿರುವಂತದ್ದು. ಸೊ ಇವರು ಹತ್ತು ಸಾವಿರ ದಂಡವನ್ನ ವಿಧಿಸಬೇಕು. ತದನಂತರ ಮಾರ್ಚ್ ಆರರಂದು ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ಗೆ ಖುದ್ದಾಗಿ ಹಾಜರಾಗಬೇಕು. ಒಂದ ಇವರು ವಕೀಲರ ಮೂಲಕ ಏನಾದ್ರೂ ಮನವಿ ಮಾಡ್ತಾರ ಅನ್ನೋದು ಕೂಡ ಇಲ್ಲಿ ಕುತೂಹಲ ಮೂಡಿರುವಂತದ್ದು. ಅಷ್ಟು ಮಾತ್ರವಲ್ಲದೆ ಸಿದ್ದರಾಮಯ್ಯ ಅವರ ಪರ ಏನು ವಕೀಲರು ವಾದವನ್ನ ಮಂಡಿಸಿದ್ದಾರೆ ಅವ್ರಿಗೂ ಕೂಡ ತರಾಟೆಯನ್ನ ತೆಗೆದುಕೊಂಡಿರುವಂತದ್ದು. ಯಾಕಂದ್ರೆ ಕಾನೂನು ಪಾಲಿಸಿದ್ರೆ ಇವ್ರು ಕಾನೂನು ಪಾಲಿಸಿದ್ರೆ ಜನ ಪಾಲಿಸ್ತಾರೆ, ಇವರೇ ಕಾನೂನು ಪಾಲಿಸ್ತಾ ಇಲ್ಲ. ಸೊ ಜನಸಾಮಾನ್ಯರು ಯಾವ ರೀತಿ ಪಾಲನೆ ಮಾಡ್ತಾರೆ ಅನ್ನೋ ಪ್ರಶ್ನೆಯನ್ನ ಕೂಡ ಕೇಳಿರುವಂತ. ಅಷ್ಟು ಮಾತ್ರವಲ್ಲದೆ ಸಿಟಿ ಲೈಫ್ is torture ಪ್ರತಿಭಟನೆಗಳಿಂದ ಜನರಿಗೆ, ಯಾಕಂದ್ರೆ ಒಂದು ಪ್ರತಿಭಟನೆ ಮಾಡೋದಾದ್ರೆ ಆ ರಸ್ತೆಯನ್ನ ತಡೆಗಟ್ಟಬೇಕು. ಆ ಸಂದರ್ಭದಲ್ಲಿ ಅಲ್ಲಿರುವಂತಹ ವಾಹನಗಳ ಓಡಾಟ ಆಗಿರ್ಬೋದು, ಆಂಬ್ಯುಲೆನ್ಸ್ ಆಗಿರ್ಬೋದು, ಅಂದ್ರೆ ತುರ್ತು ಸಂದರ್ಭಕ್ಕೆ ತೆರಳಬೇಕಾಗುತ್ತೆ. ಆ ರಸ್ತೆಯನ್ನ ಸಂಪೂರ್ಣವಾಗಿ ತಡೆಗಟ್ಟಿ ಪ್ರತಿಭಟನೆ ಮಾಡಿದ್ರಿಂದ ಸಾರ್ವಜನಿಕರಿಗೆ ಬಹಳಷ್ಟು ತೊಂದರೆ ಆಗಿದೆ. ಸೊ ಈ ನಿಟ್ಟಿನಲ್ಲಿ ಖುದ್ದಾಗಿ ಸಿದ್ದರಾಮಯ್ಯ ಆಗಿರ್ಬೋದು, ಹಾಗೇನೆ ಇತರೆ ಸಚಿವರುಗಳು ಕೂಡ ಹಾಜರಾಗ್ಬೇಕಂತ ಹೈಕೋರ್ಟ್ ಚಾಟಿ ಬೀಸಿರುವಂತದ್ದು. ಶಿಲ್ಪಾ.
ಓಕೆ, ಈಗ ಅಂದ್ರೆ ಜನಪ್ರತಿನಿಧಿಗಳು ಅಂದಿದ ತಕ್ಷಣ ಕಾನೂನಿನಿಂದ ತಪ್ಪಿಸ್ಕೊಳ್ಬಹುದು ಅನ್ನೋ ಒಂದು ಮಾತಿತ್ತು ಜನಸಾಮಾನ್ಯರಲ್ಲಿ. ಅದನ್ನ ಈ ಒಂದು ಆದೇಶ ಈ ಮೂಲಕ ಸುಳ್ಳು ಮಾಡಿದೆ ಅಂತ ಹೇಳ್ಬೋದು ಭವ್ಯ.
ಖಂಡಿತ, ಯಾಕಂದ್ರೆ ಯಾರೇ ತಪ್ಪು ಮಾಡಿದ್ರು ತದನಂತರ ಕೋರ್ಟ್ ಅಲ್ಲಿ ತಮಗೆ ನ್ಯಾಯ ಸಿಗುತ್ತೆ, ವಕೀಲರನ್ನ ಮುಂದಿಟ್ಕೊಂಡು ವಾದ ಪ್ರತಿವಾದ ಮಾಡಿ ಮುಂದೂಡ್ಕೊಂಡು ಬರಬಹುದು ಅಂತ ಈಗಿನ ರಾಜಕೀಯ ನಾಯಕರುಗಳು ತಿಳ್ಕೊಂಡಿರುವಂತದ್ದು. ಯಾಕಂದ್ರೆ ಜನಪ್ರತಿನಿಧಿ ನ್ಯಾಯಾಲಯದಲ್ಲಿ ಅವ್ರಿಗೆ ಅಂತಾನೆ ವಿಶೇಷವಾಗಿ ಸಿಟಿ ಸಿವಿಲ್ ಆವರಣದ ಜನಪ್ರತಿನಿಧಿ ನ್ಯಾಯದ ಒಂದು ವಿಶೇಷವಾಗಿ ಕೋರ್ಟ್ ಅನ್ನ ಕೂಡ ಮೀಸಲಿಟ್ಟಿರುವಂತದ್ದು. ಸೊ ಇಲ್ಲಿ ಯಾವ್ದಾದ್ರು ಕೇಸ್ಗಳು ಇದ್ದಾಗ ಅದನ್ನ ಪ್ರಶ್ನೆ ಮಾಡಿ ಹೈಕೋರ್ಟ್ ಮೆಟ್ಟಿಲೇರ್ತಾರೆ. ಸದ್ಯ ಈ ಪ್ರಕರಣ ಕೂಡ ಹಾಗೇನೆ, ಇನ್ನು ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಇನ್ನೂ ಕೂಡ ವಿಚಾರಣೆ ಬಾಕಿ ಇರುವಂತದ್ದು. ಈ ಸಂದರ್ಭದಲ್ಲಿ ಇದನ್ನ ರದ್ದು ಕೋರಿ ಜನಪ್ರತಿನಿಧಿಗಳ ನ್ಯಾಯಾಲಯದ ಆದೇಶಕ್ಕೆ ತಡೆ ಕೊಡ್ಬೇಕಂತ ಹೈಕೋರ್ಟ್ ಮೆಟ್ಟಿಲೇರಿದ್ರು. ಆದ್ರೆ ಹೈಕೋರ್ಟ್ ನ ನ್ಯಾಯಮೂರ್ತಿ ಎಸ್ ದೀಕ್ಷಿತ್ ಅವರು ಯಾವುದಕ್ಕೂ ಕೂಡ ಇದ್ ಮಾಡದೆ ಈ ಒಂದು ಆದೇಶವನ್ನ ಕೊಟ್ಟಿರುವಂತದ್ದು. ಮುಂಬರುವಂತಹ ದಿನಗಳಲ್ಲಿ ಕಾಂಗ್ರೆಸ್ ಆಗ್ಲಿ, ಬಿಜೆಪಿ ಆಗ್ಲಿ, ಜೆಡಿಎಸ್ ಆಗ್ಲಿ ಯಾರು ಕೂಡ ಪ್ರತಿಭಟನೆ ಮಾಡುವಾಗ ಸಾರ್ವಜನಿಕರ ಜೀವನಕ್ಕೆ ಯಾವ ರೀತಿಯಾದಂತಹ ತೊಂದರೆ ಆಗುತ್ತೆ, ಅದರಿಂದ ಜನಸಾಮಾನ್ಯ ಯಾವ ರೀತಿ ಕಷ್ಟ ಆಗುತ್ತೆ ಅನ್ನೋದನ್ನ ಯೋಚನೆ ಮಾಡ್ಕೊಂಡು ಪ್ರತಿಭಟನೆಯನ್ನ ಮಾಡ್ಬೇಕಾಗುತ್ತೆ. ಶಿಲ್ಪಾ.
ಓಕೆ ಓಕೆ ಧನ್ಯವಾದ ಭವ್ಯ ಡೀಟೇಲ್ಸ್ಗಾಗಿ. ನೋಡಿ, ಈ ಒಂದು ಪ್ರಕರಣ ಏನಾಗಿತ್ತು, ಸಂತೋಷ್ ಪಾಟೀಲ್ ಆತ್ಮಹತ್ಯೆ ಮಾಡ್ಕೊಂಡಿದ್ರು, ಗುತ್ತಿಗೆದಾರ ಸಂತೋಷ್ ಆತ್ಮಹತ್ಯೆ ಮಾಡ್ಕೊಂಡಿದ್ರು. ಈ ಸಂದರ್ಭದಲ್ಲಿ ಕೆ ಎಸ್ ಈಶ್ವರಪ್ಪನವರು ಸಚಿವರಾಗಿರ್ತಾರೆ. ಅವಾಗ ಅವ್ರು ರಾಜೀನಾಮೆ ಕೊಡಲೇಬೇಕು, ಯಾಕಂದ್ರೆ ಅವ್ರ ಸಾವಿಗೆ ಅವರೇ ಕಾರಣ ಅಂತ ಹೇಳಿ ದೊಡ್ಡ ಮಟ್ಟದಲ್ಲಿ ಕಾಂಗ್ರೆಸ್ನವ್ರು ಪ್ರತಿಭಟನೆ ಮಾಡ್ತಾರೆ, ರಸ್ತೆ ತಡೆ ನಡೆಸ್ತಾರೆ. ಎರಡು ಸಾವಿರದ ಇಪ್ಪತ್ತೆರಡರ ಏಪ್ರಿಲ್ ಹದಿನಾಲ್ಕನೇ ತಾರೀಕಿನಂದು ರೇಸ್ ವ್ಯೂ ಹೋಟೆಲ್ ಬಳಿ ಕಾಂಗ್ರೆಸ್ ಪ್ರತಿಭಟನೆ ನಡೆಸುತ್ತೆ. ಸಾರ್ವಜನಿಕರಿಗೆ ಮುಕ್ತ ಸಂಚಾರಕ್ಕೆ ಅಡ್ಡಿಪಡಿಸ್ತಾರೆ, ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಉಂಟು ಮಾಡ್ತಾರೆ ಅನ್ನೋ ಆರೋಪದಡಿ ಅವತ್ತಿನ ದಿನ ಹೈಗ್ರೌಂಡ್ಸ್ ಪೊಲೀಸ್ ಸ್ಟೇಷನ್ ಅಲ್ಲಿ ಈ ಸಿದ್ದರಾಮಯ್ಯ ಸೇರಿದಂತೆ ಅನೇಕ ನಾಯಕರ ಮೇಲೆ ಎಫ್ I R ಕೂಡ ದಾಖಲಾಗುತ್ತೆ. ಸೊ ಇದಾದ ನಂತರದಲ್ಲಿ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲೇನೆ ಈ ಎಲ್ಲ ವಿಚಾರಣೆಗಳನ್ನು ನಡೆಸಬೇಕಾಗತ್ತೆ. ನಲವತ್ತೆರಡನೇ ಎ ಸಿ ಎಂ ಎಂ ನ್ಯಾಯಾಲಯ ಜಾರಿ ಮಾಡಿದಂತಹ ಜಾಮೀನು ರಹಿತ ಬಂಧನ ವಾರೆಂಟ್ ಹಾಗೂ ವಿಶೇಷ ನ್ಯಾಯಾಲಯ ವಿಚಾರಣಾ ಪ್ರಕ್ರಿಯೆಯನ್ನ ಇದೆಲ್ಲ ರದ್ದು ಮಾಡಿಬಿಡಿ ಅಂತೇಳಿ ಒಂದು ಸಿದ್ದರಾಮಯ್ಯನವರು, ಸಚಿವರಾದ ರಾಮಲಿಂಗಾರೆಡ್ಡಿ, ಎಂ ಬಿ ಪಾಟೀಲ್, ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರೆಲ್ಲರೂ ಕೂಡ ಹೈಕೋರ್ಟ್ ಮುಂದೆ ಹೋಗಿ ಅರ್ಜಿ ಸಲ್ಲಿಸ್ತಾರೆ. ಸೊ ಈ ಪ್ರಕರಣವನ್ನು ಇಲ್ಲಿಗೆ ನಿಲ್ಲಿಸಿ, ವಿಚಾರಣೆ ಮುಂದುವರಿಸಬೇಡಿ ಅಂತ. ಈಗ ಹೈಕೋರ್ಟ್ ಹೇಳುತ್ತೆ, ಯಾವುದೇ ಕಾರಣಕ್ಕೂ ಆಗಲ್ಲ, ನೀವೇ ಹಿಂಗೆ ಮಾಡಿದ್ರೆ ಜನಸಾಮಾನ್ಯರ ಕತೆ ಏನು, ಅವ್ರ ಗತಿ ಏನು, ಅವರು ಕೂಡ ಹಿಂಗೆ ಮಾಡ್ತಾರೆ, ಸೊ ಜನಪ್ರತಿನಿಧಿಗಳೇ ಮಾಡ್ತಾರೆ ಅಂದಮೇಲೆ ನಮ್ದೇನು ಅಂತೇಳಿ ನಿಮ್ಮನ್ನು ಫಾಲೋ ಮಾಡ್ತಾರೆ ಅಂತೇಳಿ ಈಗ ದಂಡವನ್ನು ವಿಧಿಸಿದೆ. ಅಷ್ಟೇ ಅಲ್ಲ, ಕೋರ್ಟ್ ಮುಂದೆ ಹಾಜರಾಗಬೇಕು ಅನ್ನೋ ಒಂದು ಸೂಚನೆಯನ್ನು ಕೂಡ ಕೊಡಲಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.